ಸಾಗರದ ಸತ್ಯನಾರಾಯಣ ದೇವಸ್ಥಾನಕ್ಕೆ ನಿರ್ಮಿಸಿರುವ ಸಾರುವೆ ಲಡ್ಡು ಹಿಡಿದಿದೆ. ಸುಮಾರು ನಾಲ್ಕು ವರ್ಷಗಳಿಂದ ಲಡ್ಡು ಹಿಡಿದ ಸ್ಥಿತಿಯಲ್ಲಿದೆ. ಇದು ಆತಂಕ ಸೃಷ್ಟಿ ಮಾಡಿದೆ. ಅಶೋಕ ರಸ್ತೆಯ ಸ್ಥಳೀಯರು ಹಾಗೂ ಅಶೋಕ ಯುವಕ ಸಂಘದವರು ಹಾಗೂ ಆಟೋ ಚಾಲಕರು, ಇನ್ನಿತರ ಸಾರ್ವಜನಿಕರು ಆದಷ್ಟು ಬೇಗ ಈ ಸಾರುವೆ ತೆರವುಗೊಳಿಸಿಕೊಡಬೇಕಾಗಿ ವಿನಂತಿಸಿಕೊಂಡಿದ್ದಾರೆ. ಮುಂದಿನ ದಿನದಲ್ಲಿ ಇದಕ್ಕೆ ಆಗುವ ತೊಂದರೆಗೆ ದೇವಸ್ಥಾನದ ಕಮಿಟಿಯೇ ಹೊಣೆಗಾರರಾಗಿರ್ತಾರೆ ಆಗಿರುತ್ತಾರೆ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Live Sagar ವೀಕ್ಷಿಸಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಾಗರದ ಸತ್ಯನಾರಾಯಣ ದೇವಸ್ಥಾನ, ಅಶೋಕ ರಸ್ತೆ, ಸಾಗರ. ಇಲ್ಲಿ ಬಹಳ ವರ್ಷಗಳಿಂದ ಈ ಸಾರ್ವೆ ಕಟ್ಟಿದ್ದಾರೆ. ಇದರ ಬುಡದಲ್ಲಿ ಆಟೋ ಸ್ಟ್ಯಾಂಡ್ ಇದೆ, ಹಾಗೆ ಪಾನಿಪುರಿ, ಮಸಾಲಾ ಪುರಿ. ಮತ್ತು ಈಗ ಗಣಪತಿ ಹಬ್ಬ ಕೂಡ ಬರ್ತಾ ಇದೆ. ಈ ಸಾರ್ವೆ ಸುಮಾರಷ್ಟು ಮುರಿದು ಬೀಳುವಂಥ ಎಲ್ಲ ಸನ್ನಿವೇಶಗಳು ಕಾಣ್ತಾ ಇದೆ. ಲಡ್ಡು ಹಿಡಿದಿದ್ದಾವೆ. ಇದರಿಂದ ಆಗುವಂಥ ತೊಂದರೆ ಮುಂದಿನ ದಿನ ದಿನಮಾನಗಳಲ್ಲಿ ಇದರಿಂದ ಬಹಳಷ್ಟು ಸಮಸ್ಯೆ ಇದೆ ಅಂತ ಇಲ್ಲಿನ ಸ್ಥಳೀಯ ಅಶೋಕ ಸಂಘ ಯುವಕ ಸಂಘದ
ನಾಲ್ಕು ವರ್ಷ ಆಗಿದೆ ಸರ್ವೆ ಹಾಕಿ.
ಯುವಕ ಸಂಘದವರು ನಮ್ಮಲ್ಲಿ ಕೇಳ್ಕೊಂಡಾಗ ನಾನು ಬಂದು ಕೇಳಿದೆ ಅವರಿಗೆ, ಸರ್ ಇದು ಏನು ನಿಮ್ಮ ಪ್ರಾಬ್ಲಮ್ಮು, ಈ ದೇವಸ್ಥಾನ ಯಾರ್ದು ಏನು ಅಂತೆಲ್ಲ ಕೇಳಿದಾಗ ಇಲ್ಲಿನ ಸ್ಥಳೀಯರು ಕೇ ಹೇಳ್ತಾ ಇದ್ದಾರೆ. ಸರ್, ಇಲ್ಲಿನ ಪ್ರಾಬ್ಲಮ್ ಏನು ಸರ್?
ಸರ್, ಪ್ರಾಬ್ಲಮ್ ಏನಿಲ್ಲ ಸರ್. ದೇವಸ್ಥಾನ ಕಟ್ಟಡ ಈಗ ನಾಲ್ಕು ವರ್ಷದಿಂದ ಸರ್ವೆ ಹಾಕಿದ್ದಾರೆ.
ಹ್ಞೂ
ಸರ್ವೆ ಹಾಕಿ ನಾವು ಈಗ ಗಣಪತಿ ಹಬ್ಬಕ್ಕೆ ತೊಂದರೆ ಆಗ್ತಿದೆ ಅಂತ ನಾಲ್ಕು ವರ್ಷದಿಂದ ಹೇಳ್ತಾ ಬರ್ತಾ ಇದೀವಿ. ತೆಗಿತೀವಿ ತೆಗಿತೀವಿ ಅಂತಾರೆ, ತೆಗಿಯೋದಿಲ್ಲ.
ಹ್ಞೂ
ಆದ್ರೆ ಈಗ ಬರ್ತಾ ಬರ್ತಾ ಪೂರ್ತಿ ಲಡ್ಡಾಗಿದೆ.
ಲಡ್ಡು ಹ್ಞೂ
ಲಡ್ಡಾಗಿ ಸಾರ್ವಜನಿಕರ ತಲೆ ಮೇಲೆ ಬೀಳುವ ಸಾಧ್ಯತೆ ಇದೆ. ಎನಿ ಟೈಮ್ ಪಾಪ ದುರ್ಮೆಗಾಗಿ ಬಂದು ನಿಂತಿರೋ ಆಟೋಗಳಿದ್ದಾವೆ, ಬಿದ್ದರೆ ಪಾಪ ಅವರಿಗೂ ತೊಂದರೆ ಆಗತ್ತೆ.
ಹೌದು, ಪಕ್ಕದಲ್ಲಿ ಮಸಾಲಾ ಪುರಿ ಅಂಗಡಿ.
ಈ ರೀತಿ ತೊಂದರೆ ಆಗ್ತಿದೆ. ಅದಕ್ಕಾಗಿ ನಗರಸಭೆ ನಾವು ಕಮಿಷನರಿಗೆ ಒಂದು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ.
ಹಾಂ, ಕೊಡಿ.
ಕೊಡ್ತೀವಿ.
ಆಮೇಲೆ ಸರ್, ಈಗ ಮತ್ತೆ ನೆಕ್ಸ್ಟ್ ನೀವು ಇಲ್ಲಿ ಗಣಪತಿ ಕೂರ್ಸೋದು. ಹಾಂ, ಸಮ ಹಾಂ
ಹೌದು, ಅವಾಗ್ಲೂ ಸಮಸ್ಯೆ ಆಗತ್ತೆ. ಅದಕ್ಕಿಂತ ನಮ್ಗೆ ಈಗ ಸಾರ್ವಜನಿಕರಿಗೆ ಸಮಸ್ಯೆ ಆಗತ್ತೆ. ಈಗ ನೋಡಿ, ಈಗ ಸಾ- ಸಾವಿರಾರು ಜನ ಬಂದು ಮಸಾಲ ಮಸಾಲೆ ಪುರಿ ತಿನ್ನಕ್ಕಿರ್ತಾರೆ.
ಹೌದು.
ಆ ಟೈಮಲ್ಲೆಲ್ಲ ಮುರಿದಕ್ಕೆ ಬಿದ್ದುಬಿಡ್ತಾನೆ. ಹ್ಮ್ ಹುಡುಗರು ಮಕ್ಕಳು ಇರ್ತಾರೆ, ಎಲ್ಲಾ ರೀತಿಯಲ್ಲೂ ಸಮಸ್ಯೆ ಆಗ್ತಿದೆ.
ನಾನು ನಾನು ಕೂಡ ಏನಂತ ಇದ್ದೀನಂದರೆ, ಈ ದೇವಸ್ಥಾನದ ಕಮಿಟಿಯವರು ದಯವಿಟ್ಟು ಈ ಸಾರ್ವೆನ ತೆರವುಗೊಳಿಸಿ ಹಾಗೂ ನಮ್ಮ ಸಾಗರದ ಮಾನ್ಯ ಪೌರಾಯುಕ್ತರು ಶ್ರೀಯುತ ನಾಗಪ್ಪನವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲಿನ ಸ್ಥಳೀಯರಿಗೆ ಆಗ್ತಾ ಇರುವಂತಹ ತೊಂದರೆಗೆ ಒಂದು ಸಮಸ್ಯೆ ಬಗೆಹರಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು.